Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ರಾಜಧಾನಿ ಟಿವಿನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, 1947ರ ಹಿಂದೆ, ಅಂದ್ರೆ ಸ್ವಾತಂತ್ರ್ಯ ಪೂರ್ವದ ಕಾಲದಲ್ಲಿ ಬಲಿಷ್ಠರಾಗಿದ್ದಂತಹ ಬ್ರಿಟಿಷನ್ನ ನಾವು ನಮ್ಮ ದೇಶದಿಂದ ಹೊರಗಡೆ ಓಡಿಸೋದಕ್ಕೆ ನಮಗಿದ್ದಂಥ ಪ್ರಮುಖ ಅಸ್ತ್ರ ಅಂದ್ರೆ ಚಳುವಳಿ, ಸತ್ಯಾಗ್ರಹ, ಪ್ರತಿಭಟನೆಗಳು. ಇವೇ ನಮ್ಮ ಮೂಲ ಅಸ್ತ್ರಗಳಾಗಿದ್ವು. ಸ್ವಾತಂತ್ರ್ಯ ನಂತರವೂ ಕೂಡ ಅದನ್ನ ಅದೇ ರೀತಿ ನಾವು ಬಹಳಷ್ಟು ಸರ್ಕಾರದ ವಿರುದ್ಧ ಪ್ರತಿಭಟನೆಗಳನ್ನ, ಚಳುವಳಿಗಳನ್ನ, ಸತ್ಯಾಗ್ರಹಗಳನ್ನ ಮಾಡ್ಕೊಂಡೇ ಬಂದಿದ್ದೀವಿ. ಇವತ್ತು ಕೂಡ ನಿಮಗೆ ಸರ್ಕಾರದಿಂದ ನ್ಯಾಯ ಬೇಕಾದ್ರೆ ಪ್ರತಿಭಟನೆ ಮಾಡುವಂತ ಅವಕಾಶ ನಿಮಗಿದೆ. ಆದ್ರೆ ಎಲ್ಲೆಲ್ಲೋ ರಾಜ್ಯದ ಎಲ್ಲೆಲ್ಲೋ ಯಾವ್ದಾದ್ರು ಮೂಲೆಯಲ್ಲೆಲ್ಲ ನೀವು ಪ್ರತಿಭಟನೆ ಮಾಡುವಂತಿಲ್ಲ. ಒಬ್ಬರಿಗಿಂತ 5 ಜನಕ್ಕಿಂತ ಹೆಚ್ಚಾಗಿ ಗುಂಪು ಸೇರಿ ಸಭೆಗಳನ್ನು ನಡೆಸಿ ಅಲ್ಲೆಲ್ಲ ಒಂದು ವ್ಯವಸ್ಥೆಗೆ ಧಕ್ಕೆ ತರುವಂತಿಲ್ಲ. ಸ್ಥಳೀಯ ಪೊಲೀಸರು ಕೂಡ ನಿಮ್ಗೆ ಅನುಮತಿ ಕೊಡಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು? ಸರ್ಕಾರ ಇದಕ್ಕೆ ಪರಿಹಾರಾತ್ಮಕವಾಗಿ ಯಾರಾದರೂ ಧರಣಿ, ಸತ್ಯಾಗ್ರಹ, ಪ್ರತಿಭಟನೆಯನ್ನ ಮಾಡೋದಾದ್ರೆ ಅದು ಫ್ರೀಡಂ ಪಾರ್ಕ್ ಅಲ್ಲೇ ಅಂತ ಘೋಷಣೆ ಮಾಡಿ ನಿರ್ಧಾರ ತಗೊಂಡು ಅದನ್ನ ಇಡೀ ರಾಜ್ಯಕ್ಕೆ ಆದೇಶವನ್ನು ಮಾಡಿದೆ. ಹಾಗಾದ್ರೆ ನಾವೆಲ್ಲ ಪ್ರತಿಭಟನೆ ಮಾಡೋದು ಫ್ರೀಡಂ ಪಾರ್ಕ್ ಅಲ್ಲಿ ಅಂತ ಸರ್ಕಾರ ನಿರ್ಧಾರ ಮಾಡಿ ಆಯ್ತು. ಸರ್ಕಾರ ನಿರ್ಧಾರ ಮಾಡಿದ ಫ್ರೀಡಂ ಪಾರ್ಕ್ನಲ್ಲಿ ಚಳುವಳಿ ಮಾಡುವಂತಹ, ಹೋರಾಟ ಮಾಡುವಂತಹ, ಪ್ರತಿಭಟನೆಯಲ್ಲಿ ನಿರತರಾಗಿರುವಂತಹ ಎಲ್ಲ ವ್ಯಕ್ತಿಗಳಿಗೆ ಮೂಲಭೂತ ವ್ಯವಸ್ಥೆ ಇದೆಯಾ? ಅಲ್ಲಿ ಕುಡಿಯುವ ನೀರು, ಅಲ್ಲಿ ಶೌಚಾಲಯ, ಮತ್ತೆ ಅಲ್ಲಿ ತಂಗುದಾಣಗಳು, ಅವರ ತಲೆ ಮೇಲೆ ಒಂದಿಷ್ಟು ನೆರಳಿಗಾಗಿ ಯಾವ್ದಾದ್ರು ಒಂದು ಟೆಂಟ್ ಅಥವಾ ಸೂರು ಇದೆಯಾ? ಈ ಬಗ್ಗೆ ಪ್ರಶ್ನೆಗಳು ಸಹಜವಾಗಿ ಬರುತ್ತೆ. ಆದ್ರೆ ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋರು ಯಾರು? ಈವರೆಗೆ ಅನೇಕ ಪ್ರತಿಭಟನೆಗಳು ಫ್ರೀಡಂ ಪಾರ್ಕ್ನಲ್ಲಿ ನಡೆದಿವೆ. ಅದು ಪಕ್ಷಾತೀತವಾಗಿ ನಡೆದಿವೆ, ಪಕ್ಷಗಳ ಪರವಾಗಿ ನಡೆದಿವೆ. ಇವತ್ತಿನ ಆಡಳಿತ ಪಕ್ಷ ಕಾಂಗ್ರೆಸ್ ಕೂಡ ಮೊನ್ನೆ ಕೇಂದ್ರ ಸರ್ಕಾರದ ವಿರುದ್ಧ ಅಲ್ಲಿ ಪ್ರತಿಭಟನೆಯನ್ನ ಮಾಡ್ತು. ಕೇಂದ್ರ ಸರ್ಕಾರದಲ್ಲಿ ಅಧಿಕಾರದಲ್ಲಿರುವಂತಹ ಭಾರತೀಯ ಜನತಾ ಪಕ್ಷ ರಾಜ್ಯ ಸರ್ಕಾರ ಕಾಂಗ್ರೆಸ್ ವಿರುದ್ಧ ಅಲ್ಲೇ ಪ್ರತಿಭಟನೆಯನ್ನ ಮಾಡ್ತು. ಇನ್ನು ಜಾತ್ಯತೀತ ಜನತಾದಳ ಕೂಡ ಅಲ್ಲಿ ಪ್ರತಿಭಟನೆ ಮಾಡಿದೆ. ಅನೇಕ ಸಂಘ ಸಂಘಟನೆಗಳು ತಮ್ಮ ತಮ್ಮ ಪರವಾದಂತಹ ವಿಚಾರಗಳಿಗೆ, ಅನ್ಯಾಯದ ವಿರುದ್ಧವಾಗಿ, ದೌರ್ಜನ್ಯದ ವಿರುದ್ಧವಾಗಿ ತಮ್ಮ ಪರವಾದ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವುದಾಗಿ ಆ ಫ್ರೀಡಂ ಪಾರ್ಕ್ನ ಮೊರೆ ಹೋಗಿದ್ದಾರೆ. ಆದ್ರೆ ಫ್ರೀಡಂ ಪಾರ್ಕ್ನಲ್ಲಿ ಯಾವುದೇ ಸರಿಯಾದಂತಹ ಮೂಲಭೂತ ಸೌಕರ್ಯಗಳು ಇಲ್ಲ.
ಅಲ್ಲಿ ಇರುವುದು ಕೆಲವೇ ಕೆಲವು ಸೀಮಿತ ಅವಕಾಶಗಳು ಮಾತ್ರ. ಹೌದು ಸ್ನೇಹಿತರೆ, ನಿಮ್ಗೆ ಗಾಬರಿ ಆಗ್ಬೋದು. ಇವತ್ತೇನಾದ್ರೂ ನೀವು ದಾರಿಯಲ್ಲಿ ಒಂದು ರ್ಯಾಲಿನೋ ಒಂದು ಬಾವುಟನೋ ಇಟ್ಕೊಂಡು ಹೋಗ್ತಾ ಇದ್ರೆ ಪೊಲೀಸರು ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಹೌದು, ಮೈ ಮೇಲೆ ಎರಗ್ ಬರ್ತಾರೆ, ನಿಮ್ಮನ್ನ ಕೇಳ್ತಾರೆ ಪರ್ಮಿಷನ್ ಎಲ್ಲಿ ಅಂತ, ಯಾರು ನೀನು ಅಂತ ಕೇಳ್ತಾರೆ. ನಿಮ್ಗೆ ಇಲ್ಲೊಂದು ನಿದರ್ಶನ ಇದೆ ನೋಡಿ. ಹಾ ಹೌದು, ಇವರೇನು ಕಳ್ಳರು ಅಲ್ಲ, ಕದೀಮರು ಅಲ್ಲ, ದರೋಡೆಕೋರಂತೂ ಅಲ್ವೇ ಅಲ್ಲ. ಇದೇ PSI ಹುದ್ದೆಗೆ ಹೋಗಿ ಅರ್ಜಿಯನ್ನ ಹಾಕಿ ಪರೀಕ್ಷೆಯನ್ನು ಬರೆದು ಅದರ ಫಲಿತಾಂಶ ಆದೇಶ ತಮಗೆ ಸಿಕ್ಕಿಲ್ಲ ಅಂತ ಹೋರಾಡ್ತಾ ಇರುವಂತ ಅಭ್ಯರ್ಥಿಗಳು. ಆದ್ರೆ ಪೊಲೀಸರು ಪೊಲೀಸರಾಗೋಕ್ ಬಂದಿರೋರ್ನೇ ಹೇಗೆ ನಡೆಸ್ಕೊಳ್ತಾ ಇದ್ದಾರೆ ನೀವೇ ನೋಡ್ತಾ ಇದ್ದೀರಾ. ಅದಷ್ಟೇ ಅಲ್ಲ ಸ್ನೇಹಿತರೆ, ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಏನ ಒಂದು ಸ್ಥಳದಲ್ಲಿ ಇರುವಂತಹ ವ್ಯವಸ್ಥೆಯ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಫ್ರೀಡಂ ಪಾರ್ಕ್ ಅಂದ್ರೆ ಅದು ಸ್ವತಂತ್ರ ಪೂರ್ವದಿಂದಲೂ ಕೂಡ ಒಂದು ಐತಿಹಾಸಿಕ ಸ್ಥಳ, ಒಂದು ಸ್ಮಾರಕ ಅಂತಾನೆ ಹೇಳ್ಬೋದು. ಹಿಂದೆ ಅಲ್ಲಿ ಬೆಂಗಳೂರು ಸೆಂಟ್ರಲ್ jail ಇತ್ತು. ಇವತ್ತೇನು ಪರಪ್ಪನ ಅಗ್ರಹಾರದಲ್ಲಿದೆಯಲ್ಲ ಆ ಒಂದು ಬಂದಿಖಾನೆ, ಆ ಕಾರಾಗೃಹ ಮೊದಲು ಬೆಂಗಳೂರಿನ ಗಾಂಧಿನಗರದಲ್ಲಿತ್ತು. ಸುಮಾರು 12ರಿಂದ 15 ಎಕರೆಯ ಆ ಪ್ರದೇಶದಲ್ಲಿ ಸುಸಜ್ಜಿತವಾದಂಥ ಜೈಲಿತ್ತು. ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಕೂಡ ಆ ಜೈಲಿನಲ್ಲಿ ಇದ್ದಿದ್ದು ಕೂಡ ಇತಿಹಾಸ ಇದೆ. 1974ರಲ್ಲಿ, 75ರಲ್ಲಿ ಆ ಒಂದು ಸನ್ನಿವೇಶದಲ್ಲಿ ದೇಶದಲ್ಲಿ ನಡೆದಂಥ ತುರ್ತು ಪರಿಸ್ಥಿತಿಯಲ್ಲಿ LK Advani ಅವರಿಂದ ಹಿಡಿದು ಅನೇಕ ಪ್ರಮುಖ ನಾಯಕರು ಇದೇ ಕಾರಾಗೃಹದಲ್ಲಿ ಬಂದಿಗಳಾಗಿದ್ರು. ದಿವಂಗತ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಇರ್ಬೋದು, ಇವತ್ತಿನ ಬಿಜೆಪಿ ಅನೇಕ ನಾಯಕರು, ಕಾಂಗ್ರೆಸ್ನ ಅನೇಕ ನಾಯಕರು ಕೂಡ ಆ ಒಂದು ಬಂದಿಖಾನೆಯಲ್ಲಿ ಇದ್ದಿದ್ದು ಇತಿಹಾಸ. ಜೈಲು ಯಾವಾಗ ಪರಪ್ಪನ ಅಗ್ರಹಾರಕ್ಕೆ ಸ್ಥಳಾಂತರವಾಯಿತೋ ಆ ನಂತರ ಈ ಒಂದು ಐತಿಹಾಸಿಕ ವಿಚಾರಗಳಿರುವಂತಹ ಆ ಒಂದು ಸ್ಮಾರಕವನ್ನ ಸ್ವಾತಂತ್ರ್ಯ ಉದ್ಯಾನ ಅಂತ ಮಾಡಿದ್ರು. ಸ್ವಾತಂತ್ರ್ಯ ಉದ್ಯಾನ ಅಂತ ಘೋಷಣೆ ಮಾಡಿದ್ರು. ಆದರೆ ಅಲ್ಲಿ ವ್ಯವಸ್ಥೆಗಳನ್ನ ಎಷ್ಟು ಆದರ್ಶಪೂರ್ವಕವಾಗಿ ಹಾಕೊಂಡಿದ್ದಾರೆ ಅಂತಂದ್ರೆ, ಕರ್ನಾಟಕದ ಪ್ರವಾಸೋದ್ಯಮ ಇಲಾಖೆ ಇದ್ರ ಬಗ್ಗೆ ಬಹಳ ಖುಷಿಯಿಂದ ಹೆಮ್ಮೆಯಿಂದ ಬರೆದುಕೊಂಡಿದೆ. ಇದೊಂದು ಐತಿಹಾಸಿಕ ಸ್ಥಳ, ಇಲ್ಲೊಂದು ಸ್ಮಾರಕ ಇದೆ, ಇಲ್ಲಿ ಸುಸಜ್ಜಿತ ವ್ಯವಸ್ಥೆ ಇದೆ ಅಂತೆಲ್ಲ. ನಾವು ನಮ್ಮ ತಂಡ ಹೋಗಿ ಅಲ್ಲಿ ನೋಡಿದಾಗ ಗೊತ್ತಾಯ್ತು ಎಷ್ಟು ಸುಸಜ್ಜಿತವಾದಂಥ ಸ್ಥಳ, ಎಷ್ಟೆಲ್ಲ ಅವಕಾಶಗಳಿದೆ, ಎಷ್ಟೆಲ್ಲ ಫೆಸಿಲಿಟಿಗಳಿದೆ ಅಂತ. ನೋಡಿ ಸ್ನೇಹಿತರೆ, ಅಲ್ಲಿ ಲಕ್ಷಾಂತರ ಜನ, ಸಾವಿರಾರು ಜನ ಪ್ರತಿಭಟನೆಗೆ ಬರ್ತಾರೆ. ಅಲ್ಲಿರುವುದು ಗಂಡಸರಿಗೆ 6 ಮಾತ್ರ ಶೌಚಾಲಯ, ಒಂದು 5-6 ಯೂರಿನೇಟ್ಸ್. ಹಾಗೇನೆ ಹೆಣ್ಮಕ್ಳಿಗೂ ಕೂಡ ಹೆಚ್ಚಿಗೆ ಬರುವಂತ ಅಲ್ಲಿನ ಜನಗಳಿಗೆ ಅವಕಾಶವಿರಲಿ, ರೋಗ ಬರೋದಂತೂ ನಿಶ್ಚಿತ.
ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಇಲ್ಲವೇ ಇಲ್ಲ. ಒಣಗು ನಿಂತಿರೋ ಕಾರಂಜಿ, ನೀರೇ ಕಾಣದಿರುವಂಥ ಕಾರಂಜಿ, ಬೆಳಕಿನ ಚಿಲುಮೆಯ ಕಾರಂಜಿ ಅಲ್ಲಿ ಬತ್ತಿ ಹೋಗಿದೆ. ಅಲ್ಲಿ ವ್ಯವಸ್ಥೆಯೇ ಇಲ್ಲದೆ ಅಲ್ಲಿ ಕಸವನ್ನು ಹೊಡಿತಾ ಇಲ್ಲ, ಕಳಪೆ ಬಿದ್ದಿದೆ ಎಲ್ಲವೂ. ಅಲ್ಲಿನ ಮೈದಾನದಲ್ಲಿ ಅಲ್ಲಿನ ಒಂದು ಪಕ್ಕದಲ್ಲಿ ನೋಡಿದ್ರೆ ಇನ್ನೂ ಒಂದು ಶೀತಲ ವ್ಯವಸ್ಥೆಯಲ್ಲಿರುವಂಥ ಅನೇಕ ವಿಚಾರಗಳಲ್ಲಿದೆ. ಸ್ವಚ್ಛತೆ ಕೇಳಲೇಬೇಡಿ, ಅಸಹ್ಯ ಅನಿಸುತ್ತೆ ಅಲ್ಲಿ ಒಳಗಡೆ ಹೋಗಿ ಹೊರಗಡೆ ಬಂದರೆ. ಅದು ಒಂದು ಯಾವ ರೀತಿ ಆಗಿದೆ ಅಂದರೆ freedom for dogs, freedom for drunkards. ಯಾರಾದರೂ ಕುಡಿದು ಹೋಗಿ ಅಲ್ಲಿ ಫ್ರೀಡಮ್ ಆಗಿ ಮಲ್ಕೊಳ್ಬೋದು, ಅಥವಾ ಬೀದಿ ನಾಯಿಗಳಿಗೆ ಅದೊಂದು ಸ್ವತಂತ್ರವಾಗಿ ಅಲ್ಲಿರುವಂಥದ್ದಾಗಿದೆ. ಖಂಡಿತ ಇದನ್ನು ನಾನು ನಿಮಗೆ ತೋರಿಸ್ತೀನಿ ಕೂಡ. ಇಷ್ಟೆಲ್ಲ ಅವ್ಯವಸ್ಥೆ ಇರುವಂಥ ಈ ಸ್ವಾತಂತ್ರ್ಯ ಉದ್ಯಾನದಲ್ಲಿ ಅನೇಕ ಪ್ರತಿಭಟನೆಗಳು ನಡೆಯುತ್ತೆ. ಸರ್ಕಾರ ಅಂತೂ ನಿರ್ಧಾರ ಮಾಡಿದೆ ಇದು ಪ್ರತಿಭಟನೆಗೆ ಅಂತ ಸೂಕ್ತವಾದಂಥ ಸ್ಥಳ ಅಂತ. ಆದರೆ ಅಲ್ಲಿ ಬರುವಂಥ ಪ್ರತಿಯೊಂದು ಪ್ರತಿಭಟನೆಯ ತಂಡಗಳಿಗಾಗಿರ್ಬೋದು, ಸಂಘಗಳಿಗಾಗಿರ್ಬೋದು, ಸಂಘಟನೆಗಳಿಗಾಗಿರ್ಬೋದು, ಅವರೆಲ್ಲರೂ ಕೂಡ ತಮ್ಮದೇ ಖರ್ಚಿನಲ್ಲಿ ಅಲ್ಲಿನ ಟೆಂಟ್ಗಳನ್ನು, ಅಲ್ಲಿ ಊಟಗಳನ್ನು, ಅಲ್ಲಿಗೆ ನೀರಿನ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು, ಅಲ್ಲಿನ ಚೇರ್ಗಳನ್ನು ವ್ಯವಸ್ಥೆ ಮಾಡ್ಕೊಳ್ಬೇಕು. ಇವುಗಳಿಗೆಲ್ಲ ಬಹಳಷ್ಟು ಹಣ ಒಂದು ದಿನಕ್ಕೆ. ನನಗೆ ಇತ್ತೀಚೆಗೆ ನಿನ್ನೆಯ ಒಂದು ಅಲ್ಲಿನ ಕರ್ನಾಟಕ ಏನೋ ಒಂದು ಸ್ಟೂಡೆಂಟ್ಸ್ ಅಸೋಸಿಯೇಷನಲ್ಲಿ ಒಂದು ಸ್ಟ್ರೈಕನ್ನು ಮಾಡ್ತಾಯಿದ್ರು. ಅವರು ನನಗೆ ಹೇಳಿದ ಹಾಗೆ ಕನಿಷ್ಠ ಒಂದು ದಿನಕ್ಕೆ ಬರೀ ಟೆಂಟ್ ಹೌಸು ಮತ್ತು ಇದಕ್ಕೆ ಶಾಮಿಯಾನ ಹಾಗೆ ಅಲ್ಲಿನ ಕುರ್ಚಿ ವ್ಯವಸ್ಥೆಗೆ 35,000 ರೂಪಾಯಿ ಆಗಿದೆ.
ಸರ್ ಈಗ ಅಂತಂದ್ರೆ ನೋಡಿ, ಎಕ್ಸಾಂಪಲ್ ನಮ್ದು ಇನ್ನೊಂದು ಮುಂದ್ಗಡೆ ಇತ್ತು, ಇನ್ನೊಂದು ಸ್ಕೂಲ್ ಮಕ್ಕಳಿಗೂ ಕೊಟ್ಟಿದ್ರು, ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ರು, ನಾವು ಮಾಡ್ದೋ.
ಹಾ
ಆಪೋಸಿಟ್ ಅಲ್ಲಿ ಇದ್ದಾಗ ಏನಾಯ್ತು ಅಂತಂದ್ರೆ ಇಬ್ಬರಲ್ಲಿ ಅವರು ಬಿಸಿಲಲ್ಲೇ ಮಾಡ್ಕೊಂಡೋದ್ರು ಪಾಪ ಮಕ್ಕಳು.
ಹಾ
ಈಗ ನಾವೇನ್ ಮಾಡ್ದು ಅಂತಂದ್ರೆ ಎಲ್ಲರೂ ನಾವು ಚಂದ ಹಾಕೊಂಡು ಸ್ಕೂಲ್ ಮಕ್ಳಿಗಾದ್ರೆ ಅಂತಂದ್ರೆ ಅವರು ಎಲ್ಲೋದರು ಹಂಗೆ ಮಾಡ್ಕೊಂಡು ಹೋದ್ರು. ನಾವು ಚಂದ ಹಾಕಿದೀವಿ ಅಂತಂದ್ರೆ ಅದಕ್ಕೆ ಆ ಒಂದು ಇದಕ್ಕೆ ಶಾಮಿಯಾನ ಎಲ್ಲ ಖರ್ಚು ಸರ್ 35,000 ಬಂದಿದೆ ಸರ್. ನಮಗೆ 35,000 ತಗೊಂಡಿದ್ದಾರೆ
ಈ ಎಷ್ಟು ದಿನಕ್ಕೆ?
ಸರ್ ಒನ್ ಡೇಗೆ ಸರ್. ಶಾಮಿಯಾನ ಮತ್ತು ಮೈಕಿಗೆ ಬರೀ ಸರ್,
ಮೈಕ್ಗೆ
ಮೈಕು ಶಾಮಿಯಾನ ಎರಡಕ್ಕೇನೆ
ನಾವೇ ತಂದು ಹಾಕೋತೀವಿ ಅಂದ್ರೆ ಅವಕಾಶ ಇಲ್ಲ.
ಅದೇನೋ ಗೊತ್ತಿಲ್ಲ ಸರ್, ಯಾಕೆಂದ್ರೆ ನಾವೆಲ್ಲ ಹೊರಗಡೆಯಿಂದ ಬಂದಿರ್ತೀವಿ, ಇದ್ರ ಬಗ್ಗೆ ನಮ್ಗೆ ಗೊತ್ತಿರೋದಿಲ್ಲ. ಹೌದು ಸರ್, ಹಂಗಿದೆ ಅಂತ ನಾವು ಖರ್ಚು ಮಾಡ್ಲೇಬೇಕು, ಆ ರೀತಿ ಪರಿಸ್ಥಿತಿ ಬಂದಿದೆ ಸರ್. ನೋಡಿ, ಎಲ್ಲ ಚಂದ ವಸೂಲಿ ಮಾಡ್ಕೊಂಡು ಮತ್ತೆ ಇನ್ನು ಮಧ್ಯಾಹ್ನದ ಊಟದ ವ್ಯವಸ್ಥೆಗಳನ್ನ ಮಾಡಿದ್ದು, ನೀರಿಂದು ಊಟದ್ದು ಅಂತಂದ್ರೆ ಹೆಚ್ಚು ಕಡಿಮೆ ನಮಗೆಲ್ಲ 1 ಲಕ್ಷ ರೂಪಾಯಿ ನಮ್ದು ಒಂದು ಪ್ರೊಟೆಸ್ಟ್ ಮಾಡ್ತೀನಿ ಅಂದ್ರೆ 1 ಲಕ್ಷ ಬೇಕು ಸರ್. ಅಲ್ಲಿದೆ ಅಂತಂದ್ರೆ ಹೇಗೆ ಅಂತಂದ್ರೆ ನೋಡಿ, ಅಲ್ಲೇನ್ ಯಾರಿಗೂ ಚೇರ್ ಹಾಕಿ ಕೂರ್ಸಿಲ್ಲ, ನೆಲದಲ್ಲೇ ಕೂರ್ಸಿರೋದು.
ಹೌದು.
ಅವರು ನಮ್ಗೆ ಹೇಳಿರೋದು ಹೆಂಗೆ ಅಂತಂದ್ರೆ, ಆ ಒಂದು ಟೆಂಟು, ಒಂದು ಸ್ಟೇಜು, ಮೈಕ್ ಸೆಟ್ಟು ಏನ್ ಕೊಡ್ತಾರಲ್ಲ, ಒಂದು ಇದನ್ನ ಕೆಳಗಡೆ ಒಂದು ಜಮ್ಕನ್ ಹಾಸ್ಕೊಟ್ಟು ಅದಕ್ಕೆಲ್ಲ ಸರ್ 35,000 ವರ್ಗುನು ಸರ್ ಚಾರ್ಜ್ ಮಾಡ್ತಾ ಇರೋದು.
ಹಾ.
29,000 ರುಪೀಸ್ ಮತ್ತೆ ಅದಕ್ಕೆಲ್ಲ ಟ್ರಾನ್ಸ್ಪೋರ್ಟ್ ಇದೆಲ್ಲ ಆಗಿರೋದು.
ಹಾ.
ಇನ್ನ ಬಂದ್ರೆ ಇನ್ನ ಊಟ ಅಂದ್ರೆ ಅಕ್ಕಪಕ್ಕದಲ್ಲಿ ಯಾವ್ದು ಸಣ್ಣ ಪುಟ್ಟದ್ದು ಯಾವ್ದು ಹೋಟ್ಲ್ಗಳಿಲ್ಲ, ಎಲ್ಲ ಹೈಫೈ ಕಡೆ ಇರೋದಲ್ಲಿ.
ಕ್ಯಾಟರಿಂಗು.
ಏನೇ ಮಾಡಿದ್ರು ನಾವು ಯಾರಿಗಾರು ಒಬ್ರಿಗೆ ಹೇಳ್ಬೇಕು, ಅಲ್ಲಿ ಬರ್ಬೇಕಂದ್ರೆ ಡಿಮಾಂಡ್ ಅಲ್ಲಿ ಒಂದು ಲಂಸಮಲ್ಲಿ ಕೊಡ್ಬೇಕು, ಹಂಗಿರುತ್ತೆ.
ಹಾ ಹಾ ಹಾ. ಹ್ಮ್.
ಹೋಗೋರು ಬರೋರು ಸ್ವಲ್ಪ ಬರ್ತಾರೆ ಊಟಕ್ಕೆ ಆ ಟೈಮ್ಗಳಲ್ಲಿ. ನಾವು ಆಗ ನಾವು ಊಟ ಮಾಡ್ಬೇಕಾದ್ರೆ ಯಾರಿಗೂ ಇಲ್ಲ ಅನ್ನಕ್ಕಾಗಲ್ಲ ಸರ್, ನಾವೇ ಅಂತ ಪರಿಸ್ಥಿತಿ ಇರ್ಬೇಕಾದ್ರೆ ಅದು ಇರುತ್ತೆ. ಅಲ್ಲಿ ಜನಗಳಿಗೆಲ್ಲ ಕೊಡ್ಬೇಕು.
ಹ್ಮ್.
ಯಾವ್ದು ಸಣ್ಣ ಪುಟ್ಟ ಕ್ಯಾಂಟೀನ್ಗಳು ಇಲ್ಲ ಅಲ್ಲಿ.
ಹ್ಮ್ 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 ಹ್ಮ್.
ಇನ್ನೇನು ಒಂದು ಫೆಸಿಲಿಟೀಸ್ ಇಲ್ಲ. ಯಾರು ಮಜ್ಜಿಗೆ ಗಿಜ್ಜಿಗೆ ಮಾರಕ್ ಬಂದವರು ಬರ್ಬೋದು ಹೊರತು ಇನ್ನ ಏನೂ ಫೆಸಿಲಿಟೀಸ್ ಇಲ್ಲ. ನೀರಿಂದು ಅಂತಂದ್ರೆ ಒಂದ್ ಹಿಂದ್ಗಡೆ ನೀರಿಂದ ಇವರು ಅಕ್ವಾಗಾರ್ಡ್ ಟೈಪ್ ನೀರಿಂದಿದೆ, ಬಟ್ ಅಲ್ಲಿ ಹೆಂಗೆ ಅಂತಂದ್ರೆ ಕ್ಲೀನ್ ಇಲ್ಲ.
ಹ್ಮ್. ಹಾ.
ಅಂದ್ರೆ ಎಲ್ಲ ಸುತ್ತಮುತ್ತ ಏನಾದ್ರು ಕೊಳೆ ಆಗಿರುತ್ತಲ್ಲ ಸರ್, ಅದು ಗ್ಲಾಸ್ ಇಂದಾಗ್ಲಿ ಅಟ್ಲೀಸ್ಟ್ ಒಂದ್ 2-3 ಗ್ಲಾಸ್ ಆದ್ರು ಕಬ್ಬಣದ ದಾರ ಕಟ್ಟಾರು ಇಡ್ಬೋದು ಆ ತರದ್ದು, ಅವು ಗ್ಲಾಸ್ಗಳಿಲ್ಲ.
ಹ್ಮ್. ಹಾ.
ಅಲ್ಲಿ ಇಲ್ಲಿ ಬಿದ್ದಂದು ಇದು ಬಾಟಲ್ಗಳನ್ನ ತಗೊಂಡ್ ಬಂದ್ಬಿಟ್ಟು ಅವರು ನೀರ್ ಹಿಡ್ಕೊಂಡು ಕುಡಿತಾ ಇದ್ರು ಹುಡುಗರು. ನಾವು ಸ್ವಲ್ಪ ಗ್ಲಾಸ್ ತರಿಸ್ತು, ಕೊನೆಗೆ ತರಿಸ್ಬಿಟ್ಟು ಎಲ್ಲರಿಗೂ ಕೊಟ್ಟು.
ಹಾ ಹಾ ಹಾ.
ಸರ್ ಸ್ವಲ್ಪ ನೀಟ್ನೆಸ್ ಇಲ್ಲ ಸರ್ ಅಲ್ಲೆಲ್ಲ. ನೋಡಿ ಸರ್, ಒಂದ್ ಏನೇ ಒಂದ್ ಹತ್ರ ಒಂದು ಪಬ್ಲಿಕ್ ಅಲ್ಲಿ ಮಾಡ್ತೀವಿ ಅಂದ್ರೆ ಮೂಲಭೂತವಾಗಿ ನಮ್ಮ ಧ್ವನಿ ಕೇಳಬೇಕು ಅಂದ್ರೆ ಧ್ವನಿವರ್ಧಕ ಬೇಕು.
ಹಾ.
ಆ ಜೊತೆಗೆ ಸ್ವಲ್ಪ ನಮ್ಗೆ ನೆರಳಿಗಾಗಿ ಒಂದು ಶಾಮಿಯಾನ ಬೇಕೇ ಬೇಕು.
ಹಾ.
ಇನ್ನಾದ್ರು ಬಂದವ್ರು ಏಜ್ಡ್ ಬಂದಿದ್ದಾರೆ ಕೂರಕ್ಕಾಗಲ್ಲ ಅನ್ನೋರ್ಗೆ ಎಲ್ಲ ಕೂರ್ಸೋದಕ್ಕೆ ಒಂದೆರಡು ಒಂದು 10-26 ಚೇರ್ ಬೇಕು.
ಹ್ಮ್.
ಇಷ್ಟೇನಾದ್ರೂ ಅವರು ಗೌರ್ಮೆಂಟ್ ಕಡೆಯಿಂದ ಮಾಡ್ಕೊಡ್ತೀವಿ ಅಂದ್ರೆ ಸರ್ ಸ್ವಲ್ಪ ತುಂಬಾ ಇದಾಗುತ್ತೆ.
ಹ್ಮ್.
ಅಟ್ಲೀಸ್ಟ್ ನಮ್ಗೆ ನೋಡಿ 30-35 ಸಾವಿರ ರೂಪಾಯಿ ಬರೀ ಇದಕ್ಕೊಂದು ಖರ್ಚು ತಗೊಳ್ಳೋದಕ್ಕಿಂತ ಒಂದು ಬೇಸಿಕ್ ಆಗಿ ಸಿಂಪಲ್ ಆಗಿ ಗೌರ್ಮೆಂಟ್ ಇಂದ ಯಾಕಂದ್ರೆ ಹಾಕ್ಸ್ಬಿಟ್ಬೇಕಾದ್ರೆ ಅದನ್ನ ಇಡ್ಸ್ಬಿಟ್ಟು ಅದನ್ನ ಫಿಕ್ಸ್ ಮಾಡೋ ತರ ಮಾಡಿ ನೀವು ಅದನ್ನ ಯೂಸ್ ಮಾಡಿ ಮತ್ತೆ ಅದನ್ನ ಓಪನ್ ಮಾಡ್ಬಿಟ್ಟು ಬಿಚ್ಕೊಡಿ ಮಾಡಿ ಅಂದ್ರೆ ನಾವು ಬೇಕಾದ್ರೆ ಅದನ್ನ ಬಂದವರು ಅದನ್ನ ಹಾಕೊಳ್ಳಕ್ಕೆ ರೆಡಿ ಇರ್ತಾರೆ, ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಬೇಕಾದ್ರೆ ಒಂದು ಬೇಸಿಕ್ ಆಗಿ ಒಂದು 35,000 ಇರೋದನ್ನ ಬೇರೆ ಒಂದು 3,000ನೋ 2,500ನೋ ನೀವು ಅದನ್ನ ಕಟ್ರಿ ಅಂತ ಅಂದ್ರೆ ಬೇಕಾದ್ರೆ ಅದಕ್ಕೊಂದು ಮೇಂಟೆನೆನ್ಸ್ ಚಾರ್ಜ್ ಅಂತ ಕಟ್ಟಿದ್ರು ನಾವು ಜನಗಳು ಕಟ್ಕೊಂಡು ಮಾಡ್ಬೋದು.
ಹ್ಮ್.
ಇದೊಂದು ಒಳ್ಳೆ ಉಪಕಾರ ಆಗುತ್ತೆ ಒಂದಂತ ಇವ್ರಿಗೆ, ಬಡವ ಜನಗಳಿಗೆ. ಒಂದ್ ಟೈಮ್ ನಲ್ಲಿ ಅಲ್ಲಿ ಹೋಗಿದ್ದಾರೆ ಅಂತಂದ್ರೆ ಸರ್, ಒಂದು 500 ಜನ ಬಂದು ಪ್ರೊಟೆಸ್ಟಿಗೆ ಬಂದು ಕೂತಿದ್ದಾರೆ ಅಂತಂದ್ರೆ 500 ಜನದಲ್ಲಿ ಸರ್ ಒಂದು 250 ಮೆಂಬರ್ ಆದ್ರೂ ಒಂದು ಕಂಟಿನ್ಯೂ ಹೋಗ್ತಾರೆ ಅಂತಂದ್ರೆ ಒಂದ್ 2 ಸಲ 3 ಸಲ ಓಟ್ ಬಂತು ಅಂತಂದ್ರೂ ಅದು ಒಂದೇ ಸಲ ಅದ್ರದ್ದು ಕ್ವಾಲಿಟಿ ಹಾಳಾಗ್ಬಿಡುತ್ತೆ ಸರ್.
ಹಾ. ಹಾ.
ಕ್ವಾಲಿಟಿ ಅನ್ನೋಕ್ಕಿಂತ ತುಂಬಾ ಮೇಂಟೈನ್ ಇಲ್ಲ, ಕರೆಕ್ಟ್ ಆಗಿ ಮಾಡಕ್ಕಾಗೋದಿಲ್ಲ, ಅಲ್ಲಿ ಯಾವ್ದು ನೀಟ್ನೆಸ್ ಇರೋದಿಲ್ಲ.
ಹಾ.
250 ಜನ 300 ಜನ ಒಂದ್ಸಲ ಹೋಗಿ ಬರ್ತಾರೆ ಅಂತಂದ್ರೆ ಹೆಂಗಿರ್ಬೇಕು ಸರ್? ಏನು 2 ಸಲ 3 ಸಲ ಹೋದ್ರೆ ಅಲ್ಲಿ ಮತ್ತೆ ವಾಪಸ್ ಯೂಸ್ ಮಾಡಕ್ ಆಗದೆ ಅಷ್ಟು ಪರಿಸ್ಥಿತಿ ಆಗುತ್ತೆ.
ಹಾ.
ಯಾರಾದ್ರೂ ಒಬ್ರು ಕಂಟಿನ್ಯೂ ಆಗಿ ಅದನ್ನ ಮೇಂಟೈನ್ ಮಾಡಕ್ ಜನ ಕಾಣ.
ಊಟ ಎಲ್ಲ ಖರ್ಚು ಸೇರಿ ಸುಮಾರಷ್ಟು ವೆಚ್ಚ ಆಗಿದೆ ಅಂತ. ಹಾಗಾದ್ರೆ ಇಲ್ಲಿ ಬಡವರಿಗೆ, ಅಶಕ್ತರಿಗೆ, ದುರ್ಬಲರಿಗೆ ಇಲ್ಲಿ ಚಳುವಳಿ ಮಾಡುವಂಥ ಶಕ್ತಿನೇ ಇಲ್ದಿದ್ರೆ ಮತ್ತೆ ಚಳುವಳಿ ಯಾರಿಗೆ ಹೇಳ್ಕೊಳ್ಬೇಕು?
ಭಾರತದ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯಕ್ಕಾಗಿ, ತಮ್ಮ ಹಕ್ಕಿಗಾಗಿ ಓಡಾಡುವಂತಹ, ಹೋರಾಟ ಮಾಡುವಂಥ ಎಲ್ಲ ಹಕ್ಕಿದೆ. ಆದರೆ ಇಲ್ಲಿ ನೋಡಿದ್ರೆ ಯಾವುದೇ ವ್ಯವಸ್ಥೆ ಹಣ ಇಲ್ಲದೆ ಇದ್ದರೆ ಇಲ್ಲಿನ ವ್ಯವಸ್ಥೆನೇ ಸಿಗೋದಿಲ್ಲ. ಇಲ್ಲಿನ ಫ್ರೀಡಮ್ ಪಾರ್ಕ್ನಲ್ಲಿ ಏನು ಮೂವ್ಮೆಂಟೇ ಇರೋದಿಲ್ಲ. ಹಾಗಾದರೆ ಏನು ಮಾಡಬೇಕು ಜನ? ಇಲ್ಲಿ ಮೂಲಭೂತ ವ್ಯವಸ್ಥೆಗಳು ಸರಿ ಇಲ್ಲ. ಇಲ್ಲಿ ಪ್ರತಿಯೊಂದಕ್ಕೂ ಹಣ ಕೊಡಬೇಕು, ಶಾಮಿಯಾನ ಹಣ ಕೊಡಬೇಕು, ಚೇರಿಗೆ ಕುಂತ್ಕೊಳ್ಳೋ ಕುರ್ಚಿಗೆ ಹಣ ಕೊಡಬೇಕು, ನೀರಿಗೆ ವ್ಯವಸ್ಥೆ ನಾವು ಪರ್ಯಾಯವಾಗಿ ಮಾಡ್ಕೊಳ್ಬೇಕು, ಊಟಕ್ಕೆ ಯಾವುದೇ ಕ್ಯಾಂಟೀನ್ ಇಲ್ಲ, ಏನೂ ಇಲ್ಲ, ಎತ್ತೂ ಇಲ್ಲ. ಮೈಕ್ಗಳು ಧ್ವನಿವರ್ಧಕಗಳಿಲ್ಲದೆ ಯಾವುದೇ ನಾಯಕರ ಭಾಷಣ ಯಾರಿಗೂ ಸಲ್ಲದೇ ಇಲ್ಲ. ಇವೆಲ್ಲವನ್ನು ನಾವೇ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಇಲ್ಲಿಗೆ ದುಡ್ಡು ಕೂಡ ನಾವು ಕಟ್ಟಬೇಕು. ಇದು ಎಲ್ಲಿ ನ್ಯಾಯ? ಮೊದಲೇ ಸರಿ ನಮ್ಮ ರಾಜಧಾನಿ ಟಿವಿನಲ್ಲಿ ನಾನು ಹೇಳ್ತಾ ಇದ್ದೀನಿ, ಏನೊಂದು ಫ್ರೀಡಂ ಪಾರ್ಕ್ನಲ್ಲಿ ಸರ್ಕಾರ ನಿರ್ಧಾರ ಮಾಡಿದೆ, ಇದು ಫ್ರೀಡಂ ಪಾರ್ಕ್ನಲ್ಲಿ ಈ ಪ್ರತಿಭಟನೆಗಳಿಗೆ ಸೂಕ್ತ ಅಂತ, ಅಲ್ಲಿಗೆ ವ್ಯವಸ್ಥೆಯನ್ನ ಸರ್ಕಾರವೇ ಮಾಡಿಕೊಡ್ಬೇಕು. ಅಲ್ಲಿನ ಶಾಮಿಯಾನವನ್ನ ಸರ್ಕಾರನೇ ಅರೇಂಜ್ ಮಾಡಬೇಕು. ಅಲ್ಲಿನ ಮೂಲಭೂತ ವ್ಯವಸ್ಥೆಗಳನ್ನ ಸರ್ಕಾರನೇ ಎಲ್ಲ ಸಿದ್ಧಗೊಳಿಸ್ಕೊಡ್ಬೇಕು. ಆಗ ಮಾತ್ರ ಒಬ್ಬ ನಾಗರಿಕನಿಗೆ ನ್ಯಾಯವಾಗಿ ತಾನು ತನ್ನ ಹಕ್ಕಿಗಾಗಿ ಹೋರಾಡೋದಕ್ಕೆ ಸಾಧ್ಯ ಆಗುತ್ತೆ. ಸರ್ಕಾರನೇ ಎಲ್ಲ ಹೇಳಿದ ಮೇಲೆ ಸರ್ಕಾರನೇ ಎಲ್ಲನೂ ಮಾಡಬೇಕಾಗತ್ತೆ. ಸರ್ಕಾರ ಕೂಡ ನಮ್ಮಿಂದ ಆಯ್ಕೆಯಾದಂಥ ಸರ್ಕಾರ, ಪ್ರತಿಯೊಬ್ಬರ ಕಂದಾಯದಲ್ಲಿ ನಡೀತಾ ಇರುವಂಥ ಸರ್ಕಾರ, ಪ್ರತಿಯೊಬ್ಬರ ಹಕ್ಕಿನಿಂದ ಹೋರಾಟದಿಂದ ನಡೀತಾ ಇರುವಂಥ ಸರ್ಕಾರ, ನಮ್ಮೆಲ್ಲರ ಶ್ರಮದಿಂದ ನಾವು ಕಟ್ಟೋ ಕಂದಾಯದಿಂದ ನಡೀತಾ ಇರೋ ಸರ್ಕಾರದಿಂದ ನಮ್ಮ ಚಳುವಳಿಕೆಗಳಿಗೆ, ನಮ್ಮ ಪ್ರತಿಭಟನೆಗಳಿಗೆ, ನಮ್ಮ ಹೋರಾಟಗಳಿಗೆ ಬೆಂಬಲ ಇಲ್ಲ ಅಂದ್ರೆ ಇದೆಂಥ ಸರ್ಕಾರ? ನಮ್ಮ ಸರ್ಕಾರಕ್ಕೆ ಇದೇ ನಮ್ಮ ಆಗ್ರಹ. ಆ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುವಂಥ ಎಲ್ಲ ಧರಣಿಗಳಿಗೆ ನೀವೇ ಶಾಮಿಯಾನವನ್ನು ಕೊಡಬೇಕು, ನೀವೇ ನೀರು, ಊಟ, ಮೂಲಭೂತ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಅಲ್ಲಿ ಬರೋರಿಗೆ ಹೋಗೋರಿಗೆ ಒಂದು ಸರಿಯಾದಂಥ ವ್ಯವಸ್ಥೆಯನ್ನು ಮಾಡಬೇಕು. ಇವತ್ತು ಅಲ್ಲಿ ನೋಡಿದ್ರೆ ಎಲ್ಲ ಗಬ್ಬೆದ್ದು ನಾರ್ತಾ ಇದೆ ಶೌಚಾಲಯ ವ್ಯವಸ್ಥೆ. ಅಲ್ಲಿನ ಸಿಬ್ಬಂದಿಗಳು ಯಾರು ಯಾರನ್ನು ಕೇಳೋರೆ ಅಂತ ಇಲ್ಲ. ಅಲ್ಲಿ ಒಳಗೋಗೋರಿಗೆ ಹೊರಗಡೆ ಬರೋರಿಗೆ ಏನು ಲೆಕ್ಕವೇ ಇಲ್ಲ. ಸೊ ಒಂಥರ ಬೀಡಾಡಿ ವ್ಯವಸ್ಥೆ ಆಗಿದೆ ಅಲ್ಲಿ. ಸೊ ಇವೆಲ್ಲ ನಿಲ್ಲಬೇಕು ಅಂತ ಹೇಳ್ತಾ ನಾನು ನಮ್ಮ ರಾಜಧಾನಿ ಈ ವಾಹಿನಿಯಿಂದ ಆಗ್ರಹಿಸ್ತೇನೆ. ದಯಮಾಡಿ ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಂಡು ಅಲ್ಲಿ ಚಳುವಳಿ ನಡೆಸೋರಿಗೆ ಅವಕಾಶದ ಜೊತೆಗೆ ಸಹಾಯವನ್ನು, ನೆರವನ್ನು ಕೂಡ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಅನೇಕ ವಿಚಾರಗಳ ಜೊತೆಗೆ ಮತ್ತೊಂದು ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಇದೇ ರೀತಿ ನಮ್ಮ ವಾಹಿನಿನ ತಪ್ಪದೆ ನೋಡ್ತಾ ಇರಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.